ಈ ಹಿಂದೆ ಆಸ್ಟ್ರೇಲಿಯಾ ಪ್ರವಾಸವನ್ನ ಕೈಗೊಂಡಿದ್ದ ಭಾರತ ತಂಡ ಏಕದಿನ ಮತ್ತು ಟೆಸ್ಟ್ ಎರಡೂ ಸರಣಿಯನ್ನ ತನ್ನ ಮುಡಿಗೆ ಏರಿಸಿಕೊಳ್ಳುವುದರ ಮೂಲಕ ಇತಿಹಾಸವನ್ನ ಸೃಷ್ಟಿಸಿತ್ತು. ಆದರೆ ಇದೀಗ ಆಸ್ಟ್ರೇಲಿಯಾ ತಂಡ ಭಾರತದ ಪ್ರವಾಸವನ್ನ ಕೈಗೊಳ್ಳುತ್ತಿದೆ. ಆಸ್ಟ್ರೇಲಿಯಾ ತಂಡಕ್ಕೆ ತನ್ನ ತವರಿನಲ್ಲಿ ಆದ ಮುಖಭಂಗವನ್ನ ಭಾರತದ ವಿರುದ್ಧ ತೀರಿಸಿಕೊಳ್ಳಲು ಈ ಸರಣಿಯ ಮೂಲಕ ಸಜ್ಜಾಗುತ್ತಿದೆ. ಇಂತಹ ಸಂದರ್ಭದಲ್ಲೇ ಟೀಂ ಇಂಡಿಯಾಕ್ಕೆ ಒಂದು ಆಘಾತ ಎದುರಾಗಿದೆ. ಹೌದು, team India allrounder Hardik Pandya Australia ವಿರುದ್ಧದ T20 ಹಾಗೂ ಏಕದಿನ ಸರಣಿಯಿಂದ ಔಟ್ ಆಗಿದ್ದಾರೆ. ಲೋವರ್ ಬ್ಯಾಕ್ ಸ್ಟಿಫ್ನೆಸ್ ಇಂದ ಬಳಲುತ್ತಿರುವ ಪಾಂಡ್ಯ ಅವರು ಆಸೀಸ್ ವಿರುದ್ಧದ ಸರಣಿಯಿಂದ ಹೊರಗುಳಿಯಲಿದ್ದಾರೆ ಎಂದು BCCI ಅಧಿಕೃತವಾಗಿ ತಿಳಿಸಿದೆ. BCCI ಮೆಡಿಕಲ್ ತಂಡ ಹಾರ್ದಿಕ್ ಪಾಂಡ್ಯ ಅವರನ್ನ ಮುಂದಿನ ವಾರ ಬೆಂಗಳೂರಿನ ಎನ್ಸಿಎಗೆ ಕಳುಹಿಸಲು ತೀರ್ಮಾನಿಸಿದೆ. ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಪಾಂಡ್ಯ ಅವರು ಲೋಯರ್ ಬ್ಯಾಕ್ ಆಗಿ ಸ್ಟ್ರೆಂತ್ ಅಂಡ್ ಕಂಡೀಷನಿಂಗ್ ಟೆಸ್ಟ್ಗೆ ಒಳಪಡಲಿದ್ದಾರೆ. ಈಗಾಗಲೇ ಹಾರ್ದಿಕ್ ಪಾಂಡ್ಯ ಬದಲಿಗೆ ಮತ್ತೊಬ್ಬ ಆಲ್ರೌಂಡರ್ ಆದ ರವೀಂದ್ರ ಜಡೇಜಾ ಅವರಿಗೆ BCCI ಬುಲಾವ್ ನೀಡಿದೆ. ಆದರೆ ರವೀಂದ್ರ ಜಡೇಜಾ ಕೇವಲ ಏಕದಿನ ಸರಣಿಗೆ ಮಾತ್ರ ಆಯ್ಕೆಯಾಗಿದ್ದು, T20 ತಂಡದಲ್ಲಿ ಹಾರ್ದಿಕ್ ಬದಲು ಬೇರೆ ಆಟಗಾರನ ಆಯ್ಕೆಯಾಗಿಲ್ಲ. ಹಾಗಾದ್ರೆ T20ಯಲ್ಲಿ ಹಾರ್ದಿಕ್ ಪಾಂಡ್ಯ ಸ್ಥಾನವನ್ನ ಯಾರು ತುಂಬಲಿದ್ದಾರೆ ಎಂಬುದನ್ನ BCCI ಇನ್ನೂ ಸ್ಪಷ್ಟಪಡಿಸಿಲ್ಲ. ಒಟ್ಟಾರೆ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಅನುಪಸ್ಥಿತಿ ಟೀಂ ಇಂಡಿಯಾವನ್ನ ಆಸ್ಟ್ರೇಲಿಯಾ ವಿರುದ್ಧದ ಸರಣಿಯಲ್ಲಿ ಕಾಡದೇ ಇರದು.